ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಅರಿಶಿಣದ ಬಗ್ಗೆ ಮಾತಾಡ್ತಾ ಹೋಗೋಣ. ಅರಿಶಿಣ, ಕುಂಕುಮ ಇವುಗಳ ಬಗ್ಗೆ ಅಲ್ವಾ? ಅರಿಶಿಣ ಕುಂಕುಮ ಅನ್ನುವಂಥದ್ದು ಎಷ್ಟು ಖುಷಿ ಕೊಡುವಂತಹ ಒಂದು ಮಾತಲ್ವಾ ಅದು. ತುಂಬ ಅರಿಶಿಣ ಕುಂಕುಮ ಅಂದಾಗಲೇ ಅಲ್ಲಿ ಪಾಸಿಟಿವ್ ಬಂದ್ಬಿಡತ್ತೆ. ಅಷ್ಟು ಖುಷಿಯನ್ನು ಕೊಡುವಂತಹ ಒಂದು ಶಬ್ದ ಅರಿಶಿಣ ಕುಂಕುಮ ಅಲ್ವಾ? ಮುತ್ತೈದೆಯರು ಅರಿಶಿಣ ಕುಂಕುಮ ಕೊಟ್ಟು, ಹೂವು ಅಕ್ಷತೆಗಳು ಕೊಟ್ಟು ನಮಸ್ಕಾರ ಮಾಡ್ತಾ, ಹಣ್ಣುಗಳನ್ನೆಲ್ಲ ಕೊಟ್ಟು, ಎಲೆಡಿಕೆ ಕೊಟ್ಟು ನಮಸ್ಕಾರ ಮಾಡುವಂತಹ ಒಂದು sampradaaya ನಮಗೆ ಹಿಂದಿನಿಂದನೂ ನಮ್ಮ ಒಂದು ಸಂಸ್ಕಾರದಲ್ಲಿ ಬಂದಿದೆ. ಆ ಯಾವಾಗಲೂ ನಮ್ಮ ಇಂಡಿಯನ್ಸ್, ನಾವು ನಮ್ಮ ಕನ್ ಕನ್ನಡ ಕನ್ನಡದ ಜನ ನಾವೆಲ್ಲರೂ ಇಂಡಿಯನ್ಸ್, ನಾವು ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಪುರಾತನ ಕಾಲದಿಂದಲೂ ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ ನಮ್ಗೆ ಅದನ್ನು ಕಲಿಸ್ಕೊಟ್ಟಿದ್ದಾರೆ. ಅಜ್ಜಿ ತಾತ ಮಾಡೋದನ್ನು ನಾವು ನೋಡ್ತಾ ಇದ್ವಲ್ವ, ಅದನ್ನು ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇವತ್ತು ನಾನು ಮಾತಾಡೋದಕ್ಕೆ ಹೊರಟಿರೋದು ಅರಿಶಿಣದ ಬಗ್ಗೆ. ಮೇಯ್ನಾಗಿ ಅರಿಶಿಣ ಅರಿಶಿಣವನ್ನು ನಾವು ಸ್ನಾನ ಮಾಡುವಾಗ ಕೆನ್ನೆಗೆ ಹಚ್ಕೊಳ್ತೀವಿ. ಇಲ್ಲಿ ಕೆನ್ನೆಗೆ ಹಚ್ಕೊಳ್ತೀವಿ, ಈ ಹಣೆ ಭಾಗಕ್ಕೆ ಹಚ್ಕೊಳ್ತೀವಿ, ಇಲ್ಲಿ ಕುತ್ತಿಗೆ ಕೆಳಭಾಗಕ್ಕೆ ಹಚ್ಕೊಳ್ತೀವಿ, ಹಾಗೆ ನಾಭಿಗೂ ಕೂಡ ನಾವು ಅರಿಶಿಣವನ್ನು ಹಚ್ಕೊಳ್ತೀವಿ. ಯಾಕೆ ಇದನ್ನೆಲ್ಲ ಹಚ್ಕೊಳ್ಬೇಕು? ಯಾಕೆ ಇದರಿಂದ ಏನು ಪ್ರಯೋಜನ? ಈಗ ಸೈಂಟಿಫಿಕ್ ರೀಸನ್ ಕೂಡ ಇದೆ, ಹಾಗೆಯೇ ಅದರಿಂದ ಆಗುವಂತಹ ಪಾಸಿಟಿವ್ ಕೂಡ ನಮಗೆ ಅರಿವಾಗುತ್ತೆ. ಈಗ ನಾವು ಹೇಳ್ತೀವಿ, ಯಾವ ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಅರಿಶಿಣ? ಗುರು ಗುರುಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಈಗ ಕೆಲವ ಹಲವಾರು ಜನರಲ್ಲಿ ಎಲ್ಲ ಗ್ರಹಗಳು ಸರಿಯಾದ ಸ್ಥಿತಿಯಲ್ಲಿ, ಒಳ್ಳೆಯ ಸ್ಥಿತಿಯಲ್ಲಿ ಇರೋದಿಲ್ಲ. ಹಾಗಾಗಿಯೇ ಹೆಣ್ಣು ಮಕ್ಕಳುಗಳಿಗೆ ಒಂದು ಈ ಈ ಕೆನ್ನೆಯ ಈ ಈ ಭಾಗದಲ್ಲಿ ಅರಿಶಿಣವನ್ನು ಹಚ್ಕೊಳ್ಳೋದಕ್ಕೆ ಹೇಳ್ತಾರೆ. ಈ ಭಾಗದಲ್ಲಿ ಅರಿಶಿಣ ಹಚ್ಕೊಳ್ಳೋಕೆ ಹೇಳ್ತಾರೆ, ಇಲ್ಲಿ ಅರಿಶಿಣವನ್ನು ಹಚ್ಕೊಳ್ಳೋಕೆ ಹೇಳ್ತಾರೆ, ನಾಭಿಗೂ ಅರಿಶಿಣವನ್ನು ಹಚ್ಕೊಳ್ಳೋಕೆ ಹೇಳ್ತಾರೆ ಅಲ್ವಾ? ಯಾಕೆ ಅಂತಂದರೆ ಇಲ್ಲ ಸಣ್ಣ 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 ರೋಮಗಳು ಬೆಳೆಯುವಂಥ ಸಾಧ್ಯತೆಗಳಿರುತ್ತೆ. ಬಟ್ ಹೆಣ್ಮಕ್ಳುಗಳಿಗೆ ಇಲ್ಲೆಲ್ಲ ರೋಮ ಬೆಳೆದಾಗ ಅದು ಅಸಹ್ಯವಾಗಿ ಕಾಣುತ್ತೆ. ಹಾಗಾಗಿ ಈ ಅರಿಶಿಣವನ್ನು ಹಚ್ಚಾಗಿ ಹಚ್ಚಿದಾಗ ಏನಾಗುತ್ತೆ, ಅಲ್ಲೆಲ್ಲ ಆ ರೋಮಗಳು ಬೆಳೆಯುವಂತಹ ಒಂದು ಇದು ತಪ್ಪುತ್ತೆ. ಸೊ ಅದೊಂದು ರೀಸನ್ನು. ಹಾಗೆ ಅರಿಶಿಣ ಗುರು ಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ಇರೋದ್ರಿಂದ ಈ ಅರಿಶಿಣವನ್ನು ನಾವು ಹಚ್ಕೊಳ್ಳೋದ್ರಿಂದ ಆ ಗುರುಗ್ರಹ ಜಾಗೃತನಾಗ್ತಾನೆ, ನಮ್ಮಲ್ಲಿ ಗುರು ಆಕ್ಟಿವೇಟ್ ಆಗ್ತಾನೆ. ಸೊ ಗುರುಗ್ರಹದ ಅಕಸ್ಮಾತ್ ಅದು ಹೀನ ಸ್ಥಿತಿಯಲ್ಲಿದ್ದರೂ ಕೂಡ, ಅಕಸ್ಮಾತ್ ಗುರು ಅವರ ಗ್ರಿಡ್ಡಲ್ಲಿ ಇಲ್ದಲೇ ಇದ್ದರೂ ಕೂಡ ನಮಗೆ ಆ ಗುರುಗ್ರಹದ ಒಂದು ಪ್ರಭಾವ ನಮಗೆ ಇಂಪ್ಯಾಕ್ಟ್ ಆಗೋದಕ್ಕೆ, ಒಳ್ಳೆ ರೀತಿಯಲ್ಲಿ ಇಂಪ್ಯಾಕ್ಟ್ ಆಗೋದಕ್ಕೆ ಇದು ನಮಗೆ ಸಹಾಯಕವಾಗುತ್ತೆ. ನೋಡಿ, ಇದನ್ನೆಲ್ಲ ನಾವು ಪುರಾತನ ಕಾಲದಿಂದ ಪಾಲಿಸ್ಕೊಂಬಂದೆ. ಏ ಗೊಡ್ಡ ಗುಡ್ಡಮ್ಮ ಗೊಡ್ಡ ಗುಡ್ಡಮ್ಮ ಇವರೇನೋ ಏನೋ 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 ಹಚ್ಕೊಂಡು ಹಚ್ಕೊಂಡು ಅದೆಲ್ಲ ಒಳ್ಳೆ ಹಳೆ ಹಳೆಯ ಹಳೆ sampradaaya ನಮ್ಗೆ ಇಷ್ಟ ಆಗಲ್ಲಪ್ಪದೆಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ ಇವತ್ತು ಹಣೆಗೆ ಅರ್ಶಿನ ಹಚ್ಕೊಳ್ಳೋದು ಇರಲಿ ಬಂಧುಗಳೇ, ಹಣೆಗೆ ಕುಂಕುಮ ಕೂಡ ಇಡ್ತಾ ಇಲ್ಲ ಹೆಣ್ಮಕ್ಳುಗಳು. ಇವತ್ತಿನ ಹೆಣ್ಮಕ್ಳು ಕೈಗೆ ಬಳೆಯನ್ನು ಹಾಕ್ತಾ ಇಲ್ಲ, ಹಣೆ ಕುಂಕುಮವನ್ನು ಇಡ್ತಾ ಇಲ್ಲ. ಕೈಗೆ ಬಳೆ ಹಾಕೊಳ್ಳೋದು ಎಷ್ಟು ಲಕ್ಷಣವಾಗಿರುತ್ತೆ ಅಲ್ವಾ, ಆ ಬಳೆ ಹಾಕೊಳ್ಳೋದನ್ನು ಕೂಡ ಹಾಕೊಳ್ತಾ ಇಲ್ಲ. ಈ ಥರದ ಒಂದು ಇದನ್ನ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ನಮ್ಮಲ್ಲಿ ಫಾರಿನ್ ಕಲ್ಚರನ್ನು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಆ foreign culture foreign culture foreign ಅವ್ರಿಗೆ ಓಕೆ, ಬಟ್ ನಾವು ಇಲ್ಲಿ ಇದ್ಕೊಂಡು ಇಂಡಿಯನ್ಸ್ ಆಗಿ ನಾವು ಫಾರಿನ್ ಕಲ್ಚರನ್ನು ನಾವು ಬೆಳೆಸ್ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನೀವೆಲ್ಲರೂ ಇವತ್ತಿನ ಹೆಣ್ಮಕ್ಳುಗಳು ಎಲ್ಲರೂ ಖಂಡಿತ ಯೋಚನೆ ಮಾಡಬೇಕು. ಇದ್ರ ಹಿಂದೆ ಎಷ್ಟು ಸೈಂಟಿಫಿಕ್ ರೀಸನ್ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲೆಲ್ಲ ಮೀಸೆ ಬಂದಿರುತ್ತೆ ಕೆಲವು ಮಕ್ಳಿಗೆ, ಪುಟ್ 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 ಪುಟ್ಟದಾಗಿ ಇಲ್ಲೆಲ್ಲ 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 ಗಂಡು ಮಕ್ಳ ಥರ ಮೀಸೆಗಳು ಬಂದಿರುತ್ತೆ. ಹಾಗೆ ಓಡಾಡ್ತಿರ್ತಾರೆ ಹೊರತು ಅದನ್ನು ಸರಿ ಮಾಡ್ಕೊಳ್ಳೋಣ ಮಟ್ಟಣ ಒಂಚೂರು ಇಲ್ಲೆಲ್ಲ ಇಲ್ಲೆಲ್ಲ ಎಲ್ಲ ಕಡೆಗೂ ಒಂಚೂರು ಅರ್ಶಿನ ತೊಗೊಂಡು ಅರ್ಶಿನ ಇಲ್ಲೆಲ್ಲ ಹಚ್ಕೊಂಡು ಇಲ್ಲೆಲ್ಲ ಹಚ್ಕೊಂಡು ಮುಖಕ್ಕೆ ಅರ್ಶಿನ ಹಚ್ಕೊಂಡ್ಬಿಟ್ರೆ ನೋಡಿ, ಹಚ್ತಾ ಬನ್ನಿ ಒಂದಷ್ಟು ದಿವಸ ಹಚ್ತಾ ಬನ್ನಿ, ನಿಮ್ಮ ಮುಖದಲ್ಲಿ ಅಕಸ್ಮಾತ್ ಅಲ್ಲಲ್ಲೆಲ್ಲ ಸಣ್ಣ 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 ಕೂದಲುಗಳು ಸ್ಟಾರ್ಟಿಂಗಲ್ಲೇ ನೀವು ಇದನ್ನೆಲ್ಲ ಮಾಡ್ತಾ ಬಂದಾಗ ಅದು ಅಲ್ಲಿ ಬರೋದೇ ಇಲ್ಲ, ಕೂದಲುಗಳು ಪುಟ್ ಪುಟ್ ಕೂದಲುಗಳು ರೋಮಗಳು ಬರೋದಿಲ್ಲ. ಇದನ್ನ ಅಭ್ಯಾಸ ಮಾಡ್ಕೋಬೇಕು ಬಂಧುಗಳೇ. ಹಾಗಾಗಿ ಹಿಂದಿನವರು ಚಿಕ್ಕ ಮಕ್ಕಳಿಂದನೂ ಕೂಡ ಹೆಣ್ಮಕ್ಳಿಗೆ ಇಲ್ಲಿಗೆ ಅರ್ಶಿನ ಹಚ್ಚೋರು, ಅರ್ಶಿನ ಹಚ್ಚಿ ಅರ್ಶಿನ ಹಚ್ಚಿ ಸುತ್ತ ಅರ್ಶಿನ ಹಚ್ಚಿ ಸ್ನಾನ ಮಾಡಿಸೋರು. ಅಭ್ಯಾಸ ಮಾಡ್ಕೊಳ್ಳಿ, ಇವಾಗ್ಲೂ ಅಭ್ಯಾಸ ಮಾಡ್ಕೊಳ್ಳಿ, ಯಾರು ಬೇಡ ಅಂತಾರೆ. ಒಳ್ಳೇದು ಒಳ್ಳೇದನ್ನ ಅಭ್ಯಾಸ ಮಾಡ್ಕೋಬೇಕು ಬಂಧುಗಳೇ. ಯಾವತ್ತೂ ಕೆಟ್ಟ ಅಭ್ಯಾಸವನ್ನ ಬಿಟ್ಬಿಡ್ಬೇಕು, ಒಳ್ಳೇದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಅಭ್ಯಾಸ ಮಾಡ್ಕೊಳ್ತಾ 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 ಕ್ರಮೇಣ ಅದನ್ನ ನಾವು ಮತ್ತೆ ಯಾರು ಯಾರು ಹೇಳೋಗೆ ಇಲ್ಲ, ತಾನಾಗಿ ತಾನೇ ಅದು ದಿನನಿತ್ಯದ ಕೆಲಸಗಳಲ್ಲಿ ರೂಢಿ ಆಗ್ತಾ ಬಂದ್ಬಿಡತ್ತೆ. ಇದನ್ನ ನೀವು ಅಭ್ಯಾಸ ಮಾಡ್ಕೊಡಿ ಅಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ಆಯ್ತಾ? ಆಮೇಲೆ ಇನ್ನೊಂದು ಇನ್ನೊಂದ್ರ ಬಗ್ಗೆ ಮಾತಾಡಬೇಕು. ಈಗ ಅರ್ಶಿಣದ ಬಗ್ಗೆ ಆಯ್ತಲ್ವಾ. ಆಮೇಲೆ ಹಣೆಗೆ ಕುಂಕುಮದ ತಿಲಕವನ್ನ ಇಡುವಂತಹ ಒಂದು ಅಭ್ಯಾಸ ನಮ್ಮಲ್ಲಿ ತುಂಬ ಒಂದು sampradaaya ಮೊದಲಿಂದ ಬಂದಿದ್ದಲ್ವಾ. ಹೆಣ್ಮಕ್ಳುಗಳು ಕುಂಕುಮ ಇಡಬೇಕು, ಸ್ಟಿಕ್ ಇವತ್ತೆಲ್ಲ ಸ್ಟಿಕ್ಕರ್ಗಳು ಬಂದಿದೆ, ಒಪ್ಕೊಳ್ತೀನಿ. ನಮಗೆ ಕಾಲಾಯ ತಸ್ಮೈ ನಮಃ ಸ್ಟಿಕ್ಕರ್ ಇಟ್ಕೊಂಡಿದ್ದೀವಿ, ಓಕೆ. ಸ್ಟಿಕ್ಕರ್ ಕೆಳಗಡೆನಾದ್ರೂ ಒಂಚೂರು ಹಣೆಗೆ ಬೊಟ್ಟು ಇಡ್ಬೇಕಲ್ವಾ, ಕುಂಕುಮ ಇಡ್ಬೇಕಲ್ಲ. ಕುಂಕುಮನೇ ಇಟ್ಕೊಳ್ಳಲ್ವಲ್ಲ, ಯಾಕೆ? ಕುಂಕುಮ ಇಟ್ಕೊಳ್ಳೋದ್ರಿಂದ ಎಷ್ಟು anukoolathegalide ಅಲ್ವಾ? ಹಣೆಗೆ ಕುಂಕುಮ ಭೂಷಣವಾಗೂ ಕಾಣುತ್ತೆ ಅಲ್ವಾ? ಒಂದು ಸೀರೆ ಉಟ್ಕೊಂಡಾಗ ಹಣೆ ಕುಂಕುಮ ಇಟ್ಕೊಂಡು, ಕಿವಿಗೆ ವಾಲೆ ಹಾಕ್ಕೊಂಡು, ಕೈಗೆ ಬಳೆ ಹಾಕ್ಕೊಂಡ್ರೆ ಅದ್ರ ಲಕ್ಷಣ. ಆದರೂ ಯಾರು ಬೀದಿಲಿ ಹೋಗುವಂಥ ಜನ ಯಾರೇ ಆಗಲಿ ನೋಡಿದವರು ಕೈಗೆತ್ತಿ ಮುಗಿಬೇಕು ಅಂತ ಅನ್ಸುತ್ತೆ. ಅದು ಬಿಟ್ಬಿಟ್ಟು ವಿರುದ್ಧವಾಗಿ ನಮ್ಮ ಡ್ರೆಸ್ಗಳನ್ನ ಹಾಕ್ಕೊಂಡು, ಹಣೆ ಕುಂಕುಮ ಇಟ್ಕೊಳ್ಳಲೆ, ಕೈಗೆ ಬಳೆ ಹಾಕ್ಕೊಳ್ದಲೆ, ಎಲ್ಲ ಹೇಗಂದರೆ ಹಾಗಾಗಿ ಇದು dress code dress code dress code ಅಂತ ಏನು ಡ್ರೆಸ್ ಕೋಡ್ ಬಂಧುಗಳೇ? ಇದೆಲ್ಲವೂ ನಮ್ಮ sampradaaya, ಇದು ನಮಗೆ ತುಂಬ ಪಾಲಿಸ್ಕೊಂಡು ನಾವು ಬರಬೇಕು. ಇದನ್ನು ನಾವು ನಮ್ಮನ್ನು ನೋಡಿ ನಮ್ಮ ಮುಂದಿನ ಪೀಳಿಗೆ ಕಲ್ತ್ಕೊಳ್ತಾ ಹೋಗಬೇಕು. ನಾವೇ ಇವತ್ತು ಎಲ್ಲ ತಲೆ ಕೆದರ್ಕೊಂಡು ಯಾರಾದರೂ ನೋಡು, ತಲೆ ಜಡೆ ಹಾಕಿದವರು ಹೆಣ್ಮಕ್ಳುಗಳು ಕಾಣಿಸ್ತಾನೆ ಇಲ್ಲ ಕಡಿಮೆ. ತಲೆ ಕೂದಲು ಬೆದ್ರ ಬಿರಿಕೊಂಡು ಓಡಾಡೋದು, ತಲೆ ಕೂದಲು ಸೀರೆ ಲಕ್ಷಣ ಸೀರೆ ರೇಷ್ಮೆ ಸೀರೆ ಉಟ್ಕೊಳ್ಳೋದು, ತಲೆ ಕೆದರ್ಕೊಂಬಿಡೋದು, ತಲೆ ಉದ್ದಕ್ಕೂ ಬಾಚಿ ಬಿದ್ಬಿಡೋದು, ಮಾರಮ್ಮ ಅಂತ ಇದ್ರು ನಮ್ಗಳ ಕಡೆ. ಅಲ್ಲಿ ದೊಡ್ಡವರು ಏನು ಮಾರಿತಾರೆ ತಲೆ ಬಿಟ್ಕೊಂಡೆ ನಮಗೆ ಮಾರಮ್ಮನ ಥರ ಬಿಚ್ಚ ಹಚ್ಚಕ್ಕ ತಲೆ ಕಟ್ಟು ಅನ್ನೋರು. ಅಂದರೆ ಕೂದಲು ಯಾಕೆ ಯಾಕೆ ಹೇಳಿದ್ರು ಬಂಧುಗಳೇ, ಜಡೆಯ ತುದಿಯಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ. ಆ ಮಹಾಲಕ್ಷ್ಮಿಯನ್ನು ಭದ್ರವಾಗಿ ಗಂಟು ಕಟ್ಕೊಂಡು ನಮ್ಮಲ್ಲಿ ಇಟ್ಕೋಬೇಕು. ಅದು ಬಿಟ್ಬಿಟ್ಟು ಅವಾಗ ಊರಾಗ್ಲೆ ಬಾಚ್ಕೊಂಡು ಎಲ್ಲ ಬಿಟ್ಬಿಟ್ರೆ ದೇವಿ ಹೊರಟೋಗ್ತಾಳಲ್ಲ. ಲಕ್ಷ್ಮಿ ಹೊರಟೋದ್ಮೇಲೆ ನಿಮಗೆ ಇನ್ನೇನು ಪ್ರಯೋಜನ ಅಲ್ವಾ? ಲಕ್ಷ್ಮಿ ಬೇಕಲ್ವಾ ನಮಗೆ? ಹಾಗಾಗಿಯೇ ಹೇಳ್ತಾ ಇದ್ದಿದ್ದು, ಇಲ್ಲ ಜಡನ ಜಡೆ ತುದಿ ಗಂಟಾಕು, ಜಡೆ ತುದಿ ಗಂಟಾಕು ಅಂತ ಹೇಳ್ತಾಯಿದ್ರು. ಆದರೆ ನಾವು ಇವತ್ತು ಪಾಲಿಸ್ಕೊಂಡ್ ಬರ್ತಾ ಇದೀವಿ ಅದನ್ನು? ಇಲ್ಲ. ತಲೆ ತಲೆ ಕೂದಲು ಕೆರ್ಕೊ ಕೆದರ್ಕೊಳ್ಳೋದು ಫ್ಯಾಷನ್ ಆಗೋಗಿದೆ. ಒಬ್ರು ನೋಡ್ಕೊಂಡು ಒಬ್ರು, ಒಬ್ರು ನೋಡ್ಕೊಂಡು ಒಬ್ರು ನೋಡ್ಕೊಂಡು ಒಬ್ರು ಒಬ್ರು ನೋಡ್ಕೊಂಡು ಇವತ್ತಿನ ಪೀಳಿಗೆ ಎಲ್ಲರೂ ತಲೆ ಕೆದರ್ಕೊಳ್ಳೋದು, ರೇಷ್ಮೆ ಸೀರೆ ಉಟ್ಕೊಂಡ್ಬಿಡೋದು, ತಲೆ ಕೆದರ್ಕೊಂಡ್ಬಿಡೋದು, ಹೂ ಮುಡ್ಕೊಳ್ಳಾಗಿಲ್ಲ. ತಲೆ ಕೆದರ್ಕೊಂಡ್ಮೇಲೆ ಹೂವೆಲ್ಲಿ ನಿಂತ್ಕೊಳುತ್ತಲ್ಲಿ? <laughs> ಹೂ ಮುಡ್ಕೊಳ್ಳಾಗಿಲ್ಲ, ಕೈಗೆ ಬಳೆ ಹಾಕೊಳ್ಳಾಗಿಲ್ಲ, ತಲೆ ಕೆದರ್ಕೊಂಬಿಡೋದು, ಸೀರೆ ಒಂದು ಉಟ್ಕೊಂಡ್ಬಿಡೋದು. ಏನು ಚೆನ್ನ ಬಂಧುಗಳೇ, ಸದ್ಯ ಪುಣ್ಯ, ನಮ್ಮ ಪುಣ್ಯ ಸೀರೆ ಉಟ್ಕೊತಿದಾರಲ್ಲ, ಅದಕ್ಕೆ ಸಂತೋಷ ಪಡಬೇಕು ಅಲ್ವಾ? ಇದನ್ನು ಮೊದಲು ಯೋಚನೆ ಮಾಡಿ, ಎಲ್ಲರೂ ಯೋಚನೆ ಮಾಡಬೇಕಾದ್ದು. ಯಾಕೆ ಅಂತಂದರೆ ಸೀರೆ ಉಡೋದು ನಮ್ಮ sampradaaya, ನಮ್ಮ ಲಕ್ಷಣ. ಅದು ಒಂದು ಗೌರವಯುತವಾದಂಥ ಡ್ರೆಸ್ ಕೋಡ್ ಅಂದರೆ ಸೀರೆ. ಸೀರೆ ಉಟ್ಟು ತೊಟ್ಟು ಲಕ್ಷಣವಾಗಿ ಕೈ ತುಂಬ ಬಳೆ ಹಾಕ್ಕೊಂಡು, ಈಗ ಹಿಂದೆ ಮದುವೆ ಮಾಡುವಾಗ ಕಪ್ಪು ಬಳೆಗಳ ಹಾಕ್ತಾಯಿದ್ರು. ಒಂದೊಂದು ಕುಟುಂಬದಲ್ಲಿ ಒಂದೊಂದು ರೀತಿ ಸಂಪ್ರದಾಯಗಳನ್ನ ರೂಢಿಸ್ಕೊಂಡ್ಬಂದಿದ್ರು. ಅವ್ರು ಕಪ್ಪು ಬಳೆ ಯಾಕೆ ಹಾಕ್ತಾಯಿದ್ರು ಅಂದರೆ ದೃಷ್ಟಿ ತಾಕದಲ್ಲೇ ಇರಲಿ ಅನ್ನೋ ದೃಷ್ಟಿಯಿಂದ ಕಪ್ಪು ಬಳೆಗಳನ್ನ ಕೈಗೆ ಹಾಕ್ತಾಯಿದ್ರು ಅಲ್ವಾ? ಆಮೇಲೆ ಮತ್ತೆ ಕೆಲವು sampradaaya, ಕೆಲವು ಮನೆತನಗಳಲ್ಲಿ ಹಸಿರು ಬಳೆಗಳನ್ನು ಮದುವೆಗೆ ಮ ತೊಡಿಸ್ತಾ ಇದ್ರು. ಹೆಚ್ಚು ಹಸಿರು ಬಳೆಗಳನ್ನ ಬಳಸ್ತಾ ಇದ್ರು. ಹಸಿರು ಹಸಿರು ಅಂದರೆ ಬುಧ ಬುಧನಿಗೆ ಸಂಕೇತ ಅದು. ಬುಧ ಗ್ರಹ ಎಂಥ ಗ್ರಹ ಬಂಧುಗಳೇ? ಆ ಬುಧ ಗ್ರಹ ಬ್ಯಾಲೆನ್ಸ್ ಕೊಡುವಂಥ ಗ್ರಹ. ಆ ಬುಧ ಗ್ರಹ ನಿಮ್ಮಲ್ಲಿ ಇಲ್ಲ ಅಂತಂದ್ರೆ ಎಲ್ಲ ಬೇರೆಲ್ಲ ಏನಾದರೂ ಮಾಡೋ ಬ್ಯಾಲೆನ್ಸಿಂಗ್ ಇರಲ್ಲ. ಆ ಬುಧ ಗ್ರಹ ಬ್ಯಾಲೆನ್ಸಿಂಗ್ ಆಗಲಿ ಅಂತಾನೆ ಕೈ ತುಂಬ ಹಸಿರು ಬಳೆಗಳನ್ನು ತೊಡಿಸ್ತಾ ಇದ್ರು. ಆಮೇಲೆ ಸುತ್ತಮುತ್ತ ಮನೆಗಳಲ್ಲಿ ನೀರನ್ನು ಬೆಳೆಸುವಂಥ, ಗಿಡಗಳನ್ನ ಬೆಳೆಸ್ ಬೆಳೆಸುವಂತಹ, ಗಿಡಗಳಿಗೆ ನೀರು ಉಣಿಸುವಂತಹ ಕೆಲಸಗಳನ್ನ ಹಮ್ಮಿಕೊಳ್ತಾ ಇದ್ರು ಅಲ್ವಾ? ಇದರಿಂದ ಏನಾಗ್ತಿತ್ತು, ಸುತ್ತಮುತ್ತ ಹಸಿರು ಗಿಡಗಳು, ಆ ಹಸಿರು ಗಿಡಗಳನ್ನ ನೋಡ್ತಾ ಅದನ್ನು ಪೋಷಿಸ್ತಾ ಪರಿಸರ ಕೂಡ ಚೆನ್ನಾಗಿರ್ತಾ ಇತ್ತು. ಜೊತೆಗೆ ಆ ಪರಿಸರವನ್ನು ಕಾಪಾಡ್ತಾ ಇದ್ದೀನಿ ಅನ್ನುವಂತಹ ಪ್ರಜ್ಞೆ, ಅಂಥ ಪ್ರಜ್ಞೆ ನಮ್ಮಲ್ಲಿ ಜಾಗೃತವಾಗ್ತಾ ಇತ್ತು. ಹಾಗೆ ಅದರಿಂದ ಬುಧ ಖುಷಿ ಆಗ್ತಾ ಇದ್ದ. ಬುಧ ಖುಷಿಯಾಗಿ ನಮಗೆ ಬ್ಯಾಲೆನ್ಸಿಂಗ್, ನಮಗೆ ಬೇಕಾದಂಥ ಅವನ ಒಳ್ಳೆಯ ಇಂಪ್ಯಾಕ್ಟನ್ನು ನಮಗೆ ಬುಧ ಕೊಡ್ತಾ ಇದ್ದ. ಈ ರೀತಿಯ ಕೆಲಸಗಳನ್ನ ನಾವು ಮಾಡ್ ಇವತ್ತೇನಾಗಿದೆ, ಎಲ್ಲ ಕಡೆ ಹಸ್ರನ್ನ ಕಡ್ದಿದ್ದೀವಿ. ಎಲ್ಲೇ ಒಂದು ಮರ ಗಿಡ ಎಲ್ಲಿ ಕಡಿದು ಎಲ್ಲ ಕಡೆ ಕಾಂಕ್ರೀಟ್ ಮಯ ಮಾಡಿ ಇಟ್ಟಿದ್ದೀವಿ ಅಲ್ವಾ? ಕುಂಡಗಳಲ್ಲಾದರೂ ಕೊನೆ ಪಕ್ಷ ಗಿಡಗಳನ್ನ ಬೆಳೆಸ್ಕೊಂಡು ಗಿಡ ಗಿಡಗಳಿಗೆ ನೀರು ಹಾಕುವಂಥದ್ದು ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ಕೈ ತುಂಬ ಬಳೆಗಳನ್ನ ಹಾಕೊಳ್ಳುವಂತಹ ಒಂದು ಆ ಪ್ರಜ್ಞೆಯನ್ನು ಇಟ್ಕೊಳ್ಳಿ. ಅದು ಅದು ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಹಸಿರು ಬಳೆಗಳನ್ನ ಯಾವಾಗಲೂ ಮೈ ಮೇಲೆ ಒಂದು ಹಸಿರು ಇರ್ತಿತ್ತು ಅಲ್ವಾ, ಅದೇನಾಗ್ತಾಯಿತ್ತು, ಬ್ಯಾಲೆನ್ಸಿಂಗ್ ಆಗೋದು. ಇದು ಇದೆಲ್ಲ ಅದರಿಂದನೇ ನಮಗೆ ಪುರಾ ಪುರಾತನ ಜನರು, ನಮ್ಮ ಹಳಬ್ರು, ಏನು ಅವರು ಗೊಡ್ಡು sampradaaya ಅಂತ ಅನ್ಕೋಬೇಡಿ ಬಂಧುಗಳೇ. ಅವರೆಲ್ಲ ನಮಗೆ ಹೇಳ್ಕೊಡ್ತಾ ಇದ್ದಿದ್ದು ಒಳ್ಳೆ ಕೆಲಸಗಳನ್ನೇ, ಒಳ್ಳೇದೇ ಆಗಲಿ ಅಂತ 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 ಇದ್ವು. ಹೋಗಮ್ಮ ಹೋಗಮ್ಮ, ಅಲ್ಲ ನಾನೇನೋ ಹಳೆ ಇದಲ್ಲ ನಾನು ಅಂತ ಬೈತೀರ ನೀವು ಅಮ್ಮನಿಗೆ. ಅಮ್ಮ ಒಳ್ಳೇದು ಹೇಳ್ಕೊಟ್ರೆ ಕೇಳಲ್ಲ. ಹೌದು, ಅಮ್ಮ ಅಮ್ಮನ ಮಾತು ಕೇಳಲಿಲ್ಲ ಅಂತಂದರೆ ಅಲ್ಲಿ ಚಂದ್ರ ನಿಮಗೆ ನಿಮ್ಮ ಚಂದ್ರ ನಿಮಗೆ ಏನೂ ಮಾಡಲ್ಲ, ಒಳ್ಳೇದು ಮಾಡಲ್ಲ. ಚಂದ್ರ ನಿಮ್ಮಲ್ಲಿ ಒಳ್ಳೇದು ಮಾಡಬೇಕು ಅಂತಂದರೆ ನೀವು ಅಮ್ಮನ ಮಾತು ಕೇಳಬೇಕು ಅಲ್ವಾ? ಚಂದ್ರನ ಒಂದು anukoolathegalu ನಿಮಗೆ ಸಿಗಬೇಕು ಅಂತಂದರೆ, ಚಂದ್ರಗ್ರಹದ anukoolathegalu ನಿಮ್ಗೆ ಸಿಗಬೇಕು ಅಂದರೆ ಅಮ್ಮ ಹೇಳಿದ ಮಾತನ್ನ ನೀವು ಪಾಲಿಸ್ಬೇಕು. ಹಿಂದಿನವರೆಲ್ಲ ಅಪ್ಪ ಅಮ್ಮ ಹೇಳಿದ ಮಾತನ್ನ ಪಾಲಿಸ್ಕೊಂಡ್ ಬರ್ತಾ ಇದ್ವು. ಹಾಗಾಗಿ ನಮಗೆ ಪ್ರ ಪರೋಕ್ಷವಾಗಿ ನಮಗೆ ಆ ಎಲ್ಲ ಗ್ರಹಗಳ ಒಂದು anukoolathegalu, ಆ ಚಂದ್ರಗ್ರಹದ anukoolathegalu ನಮ್ಗೆ ಸಿಕ್ಬಿಡ್ತಾ ಇತ್ತು. ನಮಗೆ ಗೊತ್ತಿರಲಿಲ್ಲ ಅದು, ಬಟ್ ಗೊತ್ತಿಲ್ದಲೇ ಆ ಪರೋಕ್ಷವಾಗಿ ನಮಗದು ನಮ್ಮ ನಾವು ಅಡಾಪ್ಟ್ ಮಾಡ್ಕೊಂಡ್ಬಿಡ್ತಾ ಇದ್ವಿ, ನಮ್ಗದು ಬಂದ್ಬಿಡ್ತಾ ಇತ್ತು. ಚಂದ್ರಗ್ರಹದ ಒಂದು ಆಶೀರ್ವಾದ ನಮ್ಗೆ ಸಿಕ್ಬಿಡ್ತಿತ್ತು. ಇವತ್ತೇನಾಗಿದೆ, ಅಪ್ಪ ಅಮ್ಮನ ಮಾತು ಯಾರು ಕೇಳ್ತಿದ್ರ ನೀವು? ಅಪ್ಪನ ಮಾತು ಕೇಳಬೇಕು, ಸೂರ್ಯಗ್ರಹದ ಅನುಕೂಲತೆ ಆಗುತ್ತೆ. ಅಮ್ಮನ ಮಾತು ಕೇಳಬೇಕು, ಚಂದ್ರಗ್ರಹದ ಅನುಕೂಲತೆ ಆಗುತ್ತೆ. ಇವೆರಡನ್ನೂ ನಾವು ಮಾಡ್ತಾ ಇದೀವಾ? ಈ ಬಗ್ಗೆ ಖಂಡಿತ ನಾವೆಲ್ಲ ನೀವೆಲ್ಲ ಯೋಚನೆ ಮಾಡ್ಕೊಳ್ಬೇಕು ಬಂಧುಗಳೇ. ಪ್ರತಿಯೊಂದು ಗ್ರಹದ ಒಳ್ಳೆಯ ಇಂಪ್ಯಾಕ್ಟ್ ನಮಗೆ ಬೇಕು ಅಂದಾಗ ಈ ಕೆಲಸಗಳನ್ನ ನಾವು ಮಾಡ್ತಾ ಹೋಗಬೇಕು. ಈಗ ಈ ರೀತಿ ಎಲ್ಲ ಗ್ರಹಗಳಿಗೂ ಒಂದು ಯಥೇಚ್ಛವಾದಂತಹ ಒಂದು ಈ anukoolathegalu ಯಾವ್ಯಾವ ರೀತಿ ಪಡ್ಕೊಳ್ಬಹುದು ಅದನ್ನೋದು ಎಲ್ಲದ್ರ ಬಗ್ಗೆ ನಾನು ನಾವು ಒಂದು ತಿಳ್ಕೋಬೇಕು, ನಮಗೆ ಇನ್ನೂ ನಮಗೆ ಗೊತ್ತಾಗಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದ್ದರೆ, ತಿಳ್ಕೋಬೇಕು ಅನ್ನೋದಿದ್ರೆ, ನಮ್ಮಲ್ಲಿ ಯಾವ ಗ್ರಹದ ಕೊರತೆ ಇದೆ ಖಂಡಿತ ಗೊತ್ತಾಗುತ್ತೆ. ಈಗ ಯಾವುದೋ ಒಂದು ವ್ಯಕ್ತಿ ಡೇಟ್ ಆಫ್ ಬರ್ತು, ಆ ನಿಮ್ಮಲ್ಲಿ ಯಾವ ಗ್ರಹದ ಕೊರತೆ ಇದೆ, ಅದಕ್ಕೆ ಏನು ಮಾಡಬೇಕು, ಏನು ಕೊಟ್ಟರೆ ಸರಿ ಹೋಗುತ್ತೆ. ಈಗ ಡಾಕ್ಟರ್ಸ್ ಏನು ಮಾಡ್ತಾರೆ, ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿ ನಿಮಗೆ ಏನಾಗಿದೆ ಅಂತ ಹೇಳಿ ಟೆಸ್ಟ್ ಮಾಡಿ ನಿಮಗೆ ಟ್ಯಾಬ್ಲೆಟ್ ಕೊಡಬೇಕು, ಯಾವ ಟ್ಯಾಬ್ಲೆಟ್ ಕೊಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತಲ್ವ. ಹಾಗೆ ನಾವು ಜ್ಯೋತಿಷಿಗಳು, ನ್ಯೂಮರಾಲಜಿಸ್ಟ್, ನಮಗೆ ಗೊತ್ತಾಗುತ್ತೆ. ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ ತೊಗೊಂಡು ತಕ್ಷಣ ನಾವು ನಾವು ಗ್ರಿಡ್ ಹಾಕಿ ನಿಮ್ಮಲ್ಲಿ ಯಾವ್ಯಾವ ಗ್ರಹಗಳ ಕೊರತೆ ಇದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅದನ್ನು ನೋಡಿ ಆ ಗ್ರಹಗಳಿಗೆ ಏನೇನೆಲ್ಲ ಆ ಗ್ರಹಗಳ anukoolathegalu ನಿಮ್ಗೆ ಸಿಗಬೇಕು ಅಂತಂದ ಅಂದಾಗ ಆ ಗ್ರಹಗಳ ಒಂದು ಏನೇನು ಕೆಲಸ ಮಾಡಿದ್ರೆ ನಿಮ್ಗೆ ಆಗುತ್ತೆ ಅಂತ ನಾವು ಅದನ್ನು ಅದ್ರ ಬಗ್ಗೆ ಸಜೆಷನ್ ಕೊಡ್ತೀವಿ. ನಿಮಗೆ ಇದನ್ನೆಲ್ಲ ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ನಿಮಗೆ ಇತ್ತು ಅಂದರೆ ದಯವಿಟ್ಟು <laughs> ನನ್ನ ನಂಬರ್ಗೆ ಕಾಲ್ ಮಾಡಿ. ನಾನು ನಮ್ಮ ಆಫೀಸಲ್ಲಿ ಈ ನಂಬರ್ ತಗೋತಾರೆ. ನಿಮ್ಮ ಡೇಟ್ ಆಫ್ ಬರ್ತನ್ನು ನೀವು ಕೊಟ್ಟರೆ ಅನಲೈಸ್ ಮಾಡಿ ಏನೇನಾಗಿದೆ ಏನಿಲ್ಲ ಎಲ್ಲದನ್ನು ನಿಮಗೆ ಅನುಕೂಲತೆಗಳನ್ನ ತಿಳಿಸ್ಕೊಡ್ಲಾಗತ್ತೆ. ಇದರ ಅನುಕೂಲತೆಗಳನ್ನ ಪಡೆದುಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೋರ್ಕೊಡ್ತೀನಿ, ಓಕೆನಾ? ಆದರೂ ಆದಷ್ಟು ಹೆಣ್ಮಕ್ಳುಗಳು ನಮ್ಮ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬರೋದನ್ನು ದಯವಿಟ್ಟು ಮರಿಬೇಡಿ. ಹಣೆಗೆ ಕುಂಕುಮ ಇಟ್ಕೊಳ್ಳಿ, ಕಣ್ಣಿಗೆ ಕಾಡಿಗೆಯನ್ನು ಹಚ್ಕೊಳ್ಳಿ, ಹಾಗೆ ಕಿವಿಗೆ ವಾಲೆಯನ್ನು ಇಟ್ಕೊಳ್ಳಿ. <laughs> ಪ್ರತಿಯೊಂದನ್ನು ಮಾಡ್ತಾ ಬನ್ನಿ ಬಂಧುಗಳೇ. ನೋಡಿ, ಕಿವಿ ಹೀಗೆ ಅನ್ಕೋತಾ ಇರಿ, ಆವಾಗ ಆವಾಗ <laughs> ಜಾಗೃತವಾಗುತ್ತೆ. ಇದೆಲ್ಲವೂ ಒಂದು ಸಣ್ಣ ಸಣ್ಣ ಪುಟ್ಟ ನಮ್ಮ ನ್ಯೂಮರಾಲಜಿನಲ್ಲಿ ಯಾವ ಥರ ಗೊತ್ತಾ ಬಂಧುಗಳೇ, ದೊಡ್ಡ ದೊಡ್ಡ ಹೋಮ, ದೊಡ್ಡ ದೊಡ್ಡ ಹವನ ಅದನ್ನು ನಾವು ಹೇಳಲ್ಲ. ನಾವೇನಿದ್ರು ತುಂಬ ಕಡಿಮೆ ತುಂಬ ಕಡಿಮೆ ಹಣ ಖರ್ಚಾಗಬೇಕು ನಿಮಗೆ, ಅಥವಾ ಹಣವೇ ಖರ್ಚಾಗ್ದಲೇ ಇರುವಂತಹ ಕೆಲವು ಉಪಾಯಗಳನ್ನು ಕೂಡ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ, <laughs> ಓಕೆನಾ? ಇದು ಖುಷಿ ಅಲ್ವಾ ನಿಮಗೆ? ಹಣನೇ ಖರ್ಚಾಗ್ದಲೇ ಇರುವಂಥ ಒಂದು ಸೊಲ್ಯೂಷನ್ ಸಿಕ್ತು ಅಂತಂದರೆ ಖುಷಿ. ಅಕಸ್ಮಾತ್ ಸೊಲ್ಯೂಷನ್ಸ್ ಏನಾದರೂ ಕೊಟ್ಟರೆ ಸ್ವಲ್ಪ ಕಡಿಮೆ, ಅತ್ಯಂತ ಕಡಿಮೆ ಖರ್ಚಲ್ಲಿ ನಿಮಗೆ ಒಳ್ಳೆಯದಾಗಬೇಕು. ಆ ರೀತಿಯ ಸಜೆಷನ್ಸನ್ನು ನಾವು ಕೊಡೋದು. ಇಂಥ ಸಜೆಷನ್ಸ್ ನಿಮ್ಗೆ ಬೇಕು ಅನಿಸಿದ್ರೆ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸಜೆಷನ್ಸನ್ನು ತಗೊಳ್ಳಿ, ಓಕೆನಾ? ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಮತ್ತೊಮ್ಮೆ ನಮ್ಮ ನನ್ನ ನಂಬರನ್ನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. Eight six one eight seven five two four seven six, eight six one eight seven five two four seven six. Okay, ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಮುಗಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ತೆ.